ಸರ್ ಅವಾಗೆಲ್ಲ ಮೇನ್ ಕುದೀತಿತ್ತು ಸರ್ ರಕ್ತ. ಹ್ಮ್ ವಯಸ್ಸು ಹಂಗೆ ಹೆಂಗ್ ವಯಸ್ಸಿತ್ತು.
ವಯಸ್ಸು ಹೆಂಗ್ ವಯಸ್ಸು? ಹ್ಮ್
ಮೇಲಾಗಿ ಅದೇ ಜಸ್ಟ್ ಕಾರ್ಗಿಲ್ ಯುದ್ಧ ಮುಗ್ದಿತ್ತು. ಹೋದ್ರೆ ಮಿಲಿಟ್ರಿಗೆ ಹೋ ಮಾತ್ರ ಹೋಗ್ಬೇಕು, ಬೇರೆ ಯಾವ್ದು ಜಾಬ್ ಹೋಗ್ಬಾರ್ದು ಅಂತ ಚಿಕ್ಕವನಿರುವಾಗ ನನ್ನ ಆಸೆ ಸರ್.
ಹ್ಮ್ ಹ್ಮ್ ಆವಾಗ ನಿಮ್ಗೆ ವಯಸ್ಸು ಎಷ್ಟು?
ಸರ್ ನನಗೆ ಅವಾಗ ಹತ್ತೊಂಬತ್ತು ಸರ್, ಜಸ್ಟ್ ಹತ್ತೊಂಬತ್ತು ವಯಸ್ಸು.
ಜಸ್ಟ್ ಮೇಜರ್ಗಳು ಈ ಯುದ್ಧ ಮಾಡಕ್ ಬರ್ರಿ ಅಂದಾಗ ನಿಮ್ಮ ಮನಸ್ಥಿತಿ ಹೆಂಗ?
ಬಾಂಬ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಅವ್ರ ಹೊಟ್ಟೆ ಹೊಟ್ಟಿಗೆ ಬಂದು ಸ್ಪ್ಲಿಂಗರ್ ಟಚ್ ಆಗುತ್ತೆ, ಅದು ಹರಿ ಹರಿದು ಪೂರಾ ಅವನು ಊಟ ಮಾಡಿದ್ದಂಥದ್ದು ಹೂ ಎಲ್ಲ ಹೊರಗಡೆ ಬೀಳುತ್ತೆ.
ಹ್ಮ್ ಹ್ಮ್ ನಾವು ಬದುಕಿ ಬಂದೀವಿ ಅನ್ನೋದಕ್ಕಿಂತ ಒಳ್ಳೆ ಸ್ನೇಹಿತರು ಕಳ್ಕೊಂಡಿವಲ್ಲ ಅನ್ನೋ ನೋವು ಭಾಳ ಕಾಡುತ್ತೆ.
ಕಳ್ಕೊಂಡು ಅದು ಅಂತ ಭಾಳ ನೋವು ಸರ್ ಅದು.
ಹೇ ನನ್ನ ನೆಲ ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೆಲ್ಲಿ ಬಂದೀವಿ ಅಂದ್ರೆ ಭಾರತೀಯ ಸೇನೆಯಲ್ಲಿ ಸೈನಿಕನಾಗಿ ಹದಿನೇಳರಿಂದ ಹದಿನೆಂಟು ವರ್ಷ ಸೇವೆ ಸಲ್ಲಿಸಿ ಸಲ್ಲಿಸಿ ಅವರು ನಿವೃತ್ತಿಯಾಗಿ ಊರಿಗೆ ಬಂದಿದ್ದಾರೆ. ಆ ಒಂದು ವ್ಯಕ್ತಿನ ಇವತ್ತು ಭೇಟಿಯಾಗೋಣ. ಯಾಕೆ ಭೇಟಿಯಾಗೋಣ ಅಂದ್ರೆ, ನಾವು ಮೊದಲು ಎರಡು ಜನಕ್ಕೆ ನಾವು ಸೆಲ್ಯೂಟ್ ಹೊಡಿಬೇಕು. ಯಾವುದು? ಒಂದು ದೇಶ ಕಾಯುವ ಯೋಧ, ಇನ್ನೊಂದು ನಮ್ಮ ಭಾರತ ದೇಶದ ಜನರಿಗೆ ಅನ್ನ ಹಾಕುವ ರೈತ. ಇವರಿಬ್ಬರನ್ನು ನಾವು ಯಾವ ಕಾಲಕ್ಕೂ ಮರೆಯೋಂಗಿಲ್ಲ. ಅದೇನೋ ಒಂದು ಶಾಸ್ತ್ರ ಐತಿ, ಹಿರಿಯರು ಹೇಳ್ಯಾರ, ಮಲಗು ಮುಂದ ಸೈನಿಕರು ನೆನೆಸ್ಬೇಕಂತ, ಎದ್ದುಗಳನ್ನ ಸೂರ್ಯನ ನೆನೆಸ್ಬೇಕಂತ. ಅಂಥ ಒಂದು ಪ್ರವೃತ್ತಿ, ಅಂತ ಒಂದು ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ನಾಡಿನಲ್ಲಿ ಸೈನಿಕ ನಿಷ್ಠೆಯಿಂದ ಸೇವೆಯನ್ನು ಮಾಡಿ ಬಂದು ಈಗ ಅವರು ಯಾಕೆ ಅವರು ನಿವೃತ್ತಿ ತಗೊಂಡು ಬಂದರು, ಅವ್ರ ಜೀವನ ಶೈಲಿ ಹೆಂಗೈತಿ, ಅವ್ರ ಮನೆಗೆ ಹೋಗೋಣ, ಅವರೆಲ್ಲ ಕಷ್ಟ ಸುಖಗಳನ್ನ ಹಂಚಿಕೊಳ್ಳಕ್ಕೆ ಹೋಗೋಣ ಬರ್ರಿ ಸ್ನೇಹಿತರ. ನಮಸ್ಕಾರ ಸರ. ನಮಸ್ಕಾರ. ಅದಾರ ಇಲ್ಲ ಅಂತ ಅವಮಾನಿಸ್ಕೊಂಡ್ ಬಂದ್ವಿ.
ಬರ್ರಿ ಸರ್, ಬರ್ರಿ ಆರಾಮ ಸರ್, ನೀವು?
ನಮಸ್ಕಾರ, ಆರಾಮದ್ರಿ? ಬರ್ರಿ ಸರ್, ಬರ್ರಿ. ನಮಸ್ಕಾರ ಸರ, ಆರಾಮದ್ರಿ?
ನಮಸ್ಕಾರ ಸರ್, ಆರಾಮದೇನು ಸರ್, ನೀವು ಆರಾಮದಿರಿ?
ನಮಸ್ಕಾರ. ಈಗ ನಿಮ್ಮನ್ನ ಭೇಟಿ ಹಾಕೋದ್ ಬಂದ ವಿಷಯ ಏನಂದ್ರ, ನೀವು ಆರ್ಮಿಯಿಂದ ನಿವೃತ್ತಿ ಹೊಂದಿ ಮಾತೃಭೂಮಿಗೆ ಬಂದಾರ ಅಂತ ಗೊತ್ತಾಯ್ತು.
ಹೌದು
ಆ ಮತ್ ನೀವು ಆರ್ಮಿಯನ್ನ ಯಾವ ಜಿಲ್ಲೆಯೊಳಗ ಎಷ್ಟನೇ ಇಸ್ವಿಯಾಗ ಆಯ್ಕೆ ಆದ್ರಿ?
ಸರ್. ನಾನು ಎರಡು ಸಾವಿರದ ಎರಡರಾಗ ಇಸ್ವಿಯೊಳಗೆ ಜ ನಾನು ಸೇನೆಗೆ ಸೇರಿದೆ.
ಹ್ಮ್
ಬೆಂಗಳೂರೊಳಗೆ, ಬೆಂಗಳೂರು ಬಿ ಆರ್ ಬೆಂಗಳೂರಿನಲ್ಲೇ ಸೆಲೆಕ್ಟ್ ಆದೆ.
ಅದೇನ್ರ ಹ್ಞೂ.
ಹಾಂ,
ಮತ್ತು ಈಗ ಅಲ್ಲಿಯೇ ನಿಮಗ ಕಹಿ ಸಿಹಿ ನೆನಪುಗಳನ್ನ ನಮ್ಮ ಜೊತೆಗೆ ಹಂಚಿಕೊಡ್ರಿ ಹಂಚಿಕೊಡ್ರಿ.
ಅವಶ್ಯವಾಗಿ ಸರ್ ಹಂಚ್ಕೊತೀನಿ. ನಾನು ಎರಡು ವರ್ಷ ಎರಡು ಸಾವಿರದ ಎರಡನೇ ಇಸ್ವಿ ಒಳಗೆ ನಾನು ಸೇನೆಗೆ ಸೇರಿದ್ದೀನಿ ಸರ್.
ಹ್ಞೂ
ನನಗೆ ನಂದು ಯೂನಿಟ್ ಇದು ಸೆಂಟ್ರ್ ಬಂದು Bengaluru M E G N centre, Madras engineer group ಅಂತಂದು.
ಹ್ಮ್ hmm hmm ಹ್ಮ್
ಅಲ್ಲಿ ಎರಡು ವರ್ಷ ನಮ್ಮ ಟ್ರೈನಿಂಗ್ ಪರೇಡ್ ಇರುತ್ತೆ ಸರ್.
ಎರಡು.
ಹಾ, ಎರಡು ವರ್ಷ ಇರ್ತೈತಿ ಬೇಸಿಕ್ಕು.
ಆವಾಗ ನಿಮ್ಗೆ ವಯಸ್ಸು ಎಷ್ಟು?
ಸರ್ ನನಗೆ ಅವಾಗ ಹತ್ತೊಂಬತ್ತು ಸರ್, ಜಸ್ಟ್ ಹತ್ತೊಂಬತ್ತು ವಯಸ್ಸು.
ಜಸ್ಟ್ ಅಂದ್ರೆ ನಿಮ್ಮ ಎಜುಕೇಶನ್ ಸರ್?
ನಂದು ಪಿ ಯು ಸಿ ಆಗಿದೆ ಸರ್. ಅವಾಗ ಹೋಗೋ ಮುಂದೆ ಎಸ್ ಎಲ್ ಸಿ ಆಗಿತ್ತು.
ಹ್ಮ್
ಎಸ್ ಎಲ್ ಸಿ ಆಗಿ P U C first year ಇದ್ದೆ, ಅವಾಗ ಹೋದೆ.
ಹ್ಮ್ ಹ್ಮ್ ನಿಮ್ಮ ತಂದೆ ತಾಯಿಗೆ ಮಕ್ಕಳೆಷ್ಟು?
ನಾನು ಒಬ್ಬನೇ ಮಗ ಸರ್, ಒಬ್ಬನೇ ಮಗ ಸರ್.
ಒಬ್ಬನೇ ಮಗ? ಹಾ ಹಾ. ಅಲ್ರಿ, ಒಬ್ಬರ ಮಗ ಅಂತಂದ್ರ ಮಿಲಿಟ್ರಿಗೆ ಸೇರ್ಸಾಕ ಎಷ್ಟೋ ತಂದೆ ತಾಯಿಗಳು ಭಯ ಪಡ್ತಾರ, ಅಂಥದ್ರಾಗ ಮಕ್ಕಳು ಭಯ ಪಡ್ತಾರ. ಮತ್ತು ಅಂಥದ್ರೊಳಗೆ ನೀವು ದೇಶ ಸೇವೆನೆ ಮಾಡ್ಬೇಕಂತ ನಿಮ್ಮ ಮನೆಯೊಳಗೆ ಪ್ರಚೋದನೆ ಕೊಟ್ಟರು ಮತ್ತು ನೀವು ವೈಯಕ್ತಿಕ ನಿರ್ಧಾರಗಳನ್ನು ತಗೊಂಡ್ರು.
ಇದು ಎರಡೂ ಇವೆ ಸರ್.
ಹಾ ಹೇಳ್ರಿ.
ನಮ್ಮ ತಾಯಿಯವರು ಆಸೆನೂ ಇತ್ತು ನನ್ನ ಮಗ ದೇಶ ಸೇವೆ ಮಾಡ್ಬೇಕಂತಂದು, ಮತ್ತೆ ನನ್ನ ಆಸೆನೂ ಅದೇ, ಹೋದ್ರೆ ಮಿಲಿಟ್ರಿಗೆ ಹೋ ಮಾತ್ರ ಹೋಗ್ಬೇಕು, ಬೇರೆ ಯಾವ್ದು ಜಾಬ್ ಹೋಗ್ಬಾರ್ದು ಅಂತ ಚಿಕ್ಕವನಿರುವಾಗ ನನ್ನ ಆಸೆ ಸರ್.
ಹ್ಮ್ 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 ಆಸೆ.
ಹ್ಮ್ ಅದರಲ್ಲಿ ಹೆಚ್ಚಿನ
ಹ್ಮ್ ಹ್ಮ್ ಅದಕ್ಕೆ ಎಷ್ಟು ವರ್ಷ ಕಸರತ್ತು ಮಾಡ್ರಿ ನೀವು?
ನಾನು ಫಸ್ಟ್ ಎಸ್ ಎಲ್ ಸಿ ಇನ್ನೂ ಎಸ್ ಎಲ್ ಸಿ ಇದ್ದಾಗ ನಾನು ಶುರು ಮಾಡಿದೆ ಸರ್.
ಹ್ಮ್
ನಂದು S L C ninety nine ninety nine ninety eight ninety eight ninety nine ಅವಾಗಿಂದ ಶುರು ಮಾಡಿದೆ.
ಹ್ಮ್ ಹ್ಮ್
ಶುರು ಮಾಡಿ ಅದಾದ ನಂತರ ಮತ್ತೆ ನಾನು ಎರಡ್ ಸಾವಿರದ ಎರಡರಲ್ಲಿ ಬರ್ತಾ ಇದೆ.
ಹ್ಮ್
ಅದಕ್ಕಿಂತ ಇನ್ನೊಂದು ನನಗೆ ಪಿ ಎಸ್ ಐ ಆಗ್ಬೇಕು ಅನ್ನುವಂಥ ಆಸೆ ಇತ್ತು ಸಣ್ಣ ಚಿಕ್ಕವನಿರುವಾಗ.
ಹ್ಮ್ ಹ್ಮ್
ನಾನು ನನಗೊಂದು ಸ್ವಲ್ಪ ವಿದ್ಯೆದು ಕಮ್ಮಿ, ಓದೋದು ಬರೆಯೋದೆಲ್ಲ ಕಮ್ಮಿ.
ಹ್ಞೂ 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 ಓದು ಬರೋ ಕಡಿಮೆ.
ಹಾಗಾಗಿ ನಾವೇನ್ ಮಾಡ್ತಿದ್ವಿ, ನಾನೊಂದು ವಿಚಾರ ಮಾಡಿದೆ, ಮಿಲಿಟ್ರಿಗೆ ಹೋದ್ರೆ ಮಿಲಿಟ್ರಿಗೆ ಹೋಗಿ ಬಂದ ನಂತರ ನಾವು ಆರಾಮಾಗಿ ಪಿ ಎಸ್ ಐ ಆಗ್ಬೋದಲ್ಲ ಅಂತಂದು ಒಂದು ಆ ತರ ಒಂದು ನನ್ನ ತಲೆಯಾಗ ಬಂತು ಆಸೆ ಚಿಕ್ಕವರಾಗ.
ಹ್ಮ್ ಹ್ಮ್ ನಿಮ್ಮ ತಲೆಯಾಗ ಕಾನ್ಸೆಪ್ಟ್ ಇತ್ತು. ಹ್ಮ್
ಹಾಗಾಗಿ ಮಿಲಿಟ್ರಿ ಹೋದ್ರೆ ನಾನು ಮಿಲಿಟ್ರಿಗೆ ಹೋಗ್ಬೇಕಂತಂದು ಅವಾಗೂ ನನಗೆ ಪಿ ಸಿ ಬರ್ದಿದ್ದೆ, ಎಕ್ಸಾಮ್ ಪೊಲೀಸ್ ಎಕ್ಸಾಮ್ ಬರ್ದಿದ್ದೆ.
ಹ್ಮ್
ಆದ್ರೆ ಅದು ಅದು ಕೂಡ ಬಂದಿತ್ತು, ನಾನು ಅದಕ್ಕೆ ಹೋಗ್ಲಿಲ್ಲ.
ಹ್ಮ್ ಹ್ಮ್
ನಮ್ಮ ಮಾಮಾರು ಎಲ್ಲರೂ ಹೇಳಿದ್ರು, ಏ ಇದಕ್ಕೆ ಹೋಗು, ಇಲ್ಲಿ ಅಲ್ಲೇ ಹೋಗ್ತೀವಿ, ಒಬ್ನೇ ಮಗ ಅದಿ ಅಂತಂದ್ರೆ, ಇಲ್ಲ ಸರ್ ನಾನು ಹೋದ್ರೆ ಅದೇ ಅದೇ ನೌಕರಿ ಹೋಗ್ತೀನಿ, ಇಲ್ಲ ಅಂದ್ರೆ ಹೋಗೋದಲ್ಲ ಅಂತಂದು ನಾನು ಸೇನೆಗೆ ಹಠ ಹಿಡ್ಕೊಂಡು ಸೇನೆಗೆ ಹೋದೆ ಸರ್.
ಹ್ಮ್ ಹಠ ಹಿಡಿದ್ರೆ ಹ್ಮ್ ಪ್ರಥಮವಾಗಿ ನೀವು ಆಯ್ಕೆ ಆದ್ರಲ್ಲ, ನಿಮ್ಗಲ್ಲಿ ಏನು ಭಯ ಕಾಡ್ತಿತ್ತು ಅಥವಾ ನೀವು ಆ, ಗಟ್ಟಿತನದಿಂದ ಸೇರಿದ್ರಿ?
ಹೌದು ಸರ್.
ಅದು ಹೆಂಗ
ಸರ್ ಅವಾಗೆಲ್ಲ ಮೇನ್ ಕುದೀತಿತ್ತು ಸರ್ ರಕ್ತ. ಹ್ಮ್ ವಯಸ್ಸು ಹಂಗೆ ಹೆಂಗ್ ವಯಸ್ಸಿತ್ತು.
ವಯಸ್ಸು ಹೆಂಗ ವಯಸ್ಸು? ಹ್ಮ್
ಮೇಲಾಗಿ ಅದೇ ಜಸ್ಟ್ ಕಾರ್ಗಿಲ್ ಯುದ್ಧ ಮುಗ್ದಿತ್ತು, ನಾವು ಸೇರೋಕಿನ ಮುಂಚೆ ಮುಗ್ದಿತ್ತು.
ನೀವು ಸೇರಿದಾಗ ಮುಗಿದಿತ್ತು.
ಆ ಒಂದು ಇದು ಕೆಚ್ಚಿತ್ತು ನಮ್ಗೆ. ಆ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ನಮ್ಮ ಸೈನಿಕರು ಎಷ್ಟು ಜನ ಬಹಳ ಹುತಾತ್ಮರಾಗಿದ್ರಲ್ಲ, ಆ ಒಂದು ಕೆಚ್ಚಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಕೆಚ್ಚಿಗಾಗಿ ನಾವು ನಾನು ಹೋಗ್ಬೇಕು, ನಾನು ಹೋಗಿ ನನ್ಗೆ ಅವಕಾಶ ಸಿಕ್ಕರೆ ನಾನು ಹೊಡೆದು ಬರ್ಬೇಕಂತನೂ ಅಂತ ಕೆಚ್ಚಿತ್ತು.
ಹ್ಮ್ ಹ್ಮ್ ವಿರೋಧಿಗಳನ್ನು ಹೊಡೆದಾಕ್ಬೇಕು ಅನ್ನೋ ಒಂದು ಕೆಚ್ಚಿದಾಗ ಹೋದ್ರಿ ನೀವು.
ಪಕ್ಕ ಅದೇ ಒಂದು ಬಹಳ ಹುಚ್ಚು ಹುಚ್ಚು ಹುಮ್ಮಸ್ ಬಹಳ ಇತ್ತು ಸರ್.
ಹುಮ್ಮಸ್ನ್ಯಾಗ ಹುಮ್ಮಸ್ನ್ಯಾಗ ಹೋದ್ರಿ. ಹ್ಮ್ ಮತ್ತೀಗ ನಿಮ್ಮ ಮೇಜರ್ಗಳು ಈ ಯುದ್ಧ ಮಾಡಕ್ ಬರ್ರಿ ಅಂದಾಗ ನಿಮ್ಮ ಮನಸ್ಥಿತಿ ಹೆಂಗ?
ನಮಗ ಮನಸ್ಥಿತಿ ಅನ್ನೋಕೆ ನಮ್ ಯುದ್ಧ ಅಂತ ಬಂದ್ರೆ ಅಲ್ಲಿ ನಮ್ಮ ಆ ಒಂದು ಮಿಲಿಟರಿ ಡ್ರೆಸ್ ಏನ್ ಹಾಕಿರ್ ಹಾಕಿರ್ತೀವಲ್ರಿ ನಮ್ಮ ವಸ್ತ್ರನ, ಆ ವಸ್ತ್ರ ಹಾಕಿದಾಗ ನಮ್ಗೆ ಯಾವ್ದೋ ಬರೇ ಓನ್ಲಿ ಡ್ಯೂಟಿ ಭಯ ಇರೋಲ್ಲ, ಯಾವುದೇ ಜಾತಿ ಭೇದ ಇರೋಲ್ಲ.
ಹ್ಮ್ ಭಯ ಅನ್ನೋದು ಕಾಣಂಗಿಲ್ಲ. ಹ್ಮ್ ಒಟ್ಟು ವೈ ವೈರಿ ಪಡೆಯನ್ನು ಹೊಡೆದಾಕ್ಬೇಕು ಅನ್ನೋದೊಂದೇ ಅರ್ಥ ನಿಮ್ಮ ಕಾನ್ಸೆಪ್ಟ್ ಅದ,
ಡ್ಯೂಟಿ ಬಂತ ವೈರ್ ಅದು ಒಂದೇ ಅದು ಒಂದೇ ಉದ್ದೇಶ ಇರುತ್ತೆ ಕಾನ್ಸೆಪ್ಟ್. ಆ ಬಟ್ಟೆ ಹಾಕಿದ್ರೆ ನೀವು ಹಾಕಿದ್ರು ಕೂಡ ನಿಮ್ಮ ಮೈಂಡ್ನಲ್ಲಿ ಅದೇ ಬರುತ್ತೆ.
ಹೌದಲ್ಲ? ಹಾ, ಅವಾಗ ನನಗೆ ಹೆಂಡ್ತಿದಾಳ, ಮಗು ಐತಿ, ನನ್ನ ತಂದೆ ತಾಯಿ ಹೊರಗೆ ದಾರಿ ನೋಡ್ತಾರ ಅನ್ನೋದು ಒಂದು ತಲೆಗೆ ಬರಂಗಿಲ್ಲ ಅಂತೀರಿ ನೀವು.
ನಮಗ್ ಅದೇ ತರ ನಮಗ್ ಟ್ರೈನ್ ಮಾಡಿರ್ತಾರೆ ಸರ್, ಆ ತರ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹಾ ಹಾ ಹ್ಮ್
ನಮಗೆ ಮೈಂಡ್ ಸೆಟ್ಟಿಂಗೇ ಹಂಗಾಗಿರುತ್ತೆ. ಯಾವ್ದು ಯಾವ್ದು ಅವಾಗ ಫ್ಯಾಮಿಲಿ ಅಡ್ಡ ಬರಲ್ಲ.
ಹ್ಮ್ ಅಡ್ಡ ಬರಂಗಿಲ್ಲ.
ಮೊದಲು ದೇಶ, ಆಮೇಲೆ ನಮ್ಮ ಪರಿವಾರ, ಫ್ಯಾಮಿಲಿ ಫ್ಯಾಮಿಲಿ ಯಾವತ್ತೂ ಫಸ್ಟ್ ನಮಗೆ ದೇಶ, ದೇಶ
ಅದ ದೇಶ, ಫ್ಯಾಮಿಲಿ, ಅದೆಲ್ಲ ಯುದ್ಧ ಮುಗಿದ ಮೇಲೆ ಫ್ಯಾಮಿಲಿ ಅಂತೀರಿ. ಹ್ಮ್ ಹಾ ಆಯ್ತ್ರಿ, ನೀವು ಅಲ್ಲಿ ಯುದ್ಧ ಮಾಡಕ್ ಹೋಗಿರ್ತಿರಲ್ಲ, ನಿಮ್ಮ ಸಹಚರರು ಎಷ್ಟೋ ಗಾಯಗಳಾಕವು, ಎಷ್ಟೋ ಹುತಾತ್ಮರಾಕಾರ, ಆವಾಗ ನೀವು ನೋವನ್ನ ಹೆಂಗ್ ಸಹಿಸ್ಕೊಂತೀರಿ?
ಅದು ಬಹಳ ಕಷ್ಟ ಸರ್ ನೋವು ಸಹಿಸೋದು.
ಹಾ
ಯಾಕಂದ್ರೆ ನಾವು ಯಾವುದೇ ಒಂದು ಆ, ಇಲ್ಲಿ ಹೆಂಗ್ ನಾವು ಒಂದೇ ಮನೆಯಲ್ಲಿ ನಾವು ಹುಟ್ಟಿ ಅಣ್ಣತಮ್ಮರು ಹೆಂಗ್ ಬೆಳೆದಿರ್ತೀವಿ, ಅದೇ ತರ ಅಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬಂದಂತ ಎಲ್ಲಾ ಸೈನಿಕರು ನಾವು ಒಂಥರ ಅಣ್ಣತಮ್ಮರಿದ್ದಂಗೆ ಇರ್ತೀವಿ.
ಹಾ ಅಣ್ಣ ತಮ್ಮರಿದ್ದಂಗೆ.
ಇಬ್ರು ಒಮ್ಮೆ ಒಂದೇ ತಾಟಿನಲ್ಲಿ ಊಟ ಮಾಡ್ತಿರ್ತೀವಿ.
ಹೌದು, ಮಾಡೋದು.
ಆ ಅವ್ರ ಅವ್ರದ್ದು ಐಟಮ್ ನಾವ್ ಯೂಸ್ ಮಾಡ್ತಿರ್ತೀವಿ, ನಮ್ಮ ಐಟಮ್ ಏನೇ ಒಂದು ಅವ್ರ ಮನೆಯಿಂದ ಏನಾದ್ರು ತಿನ್ನಕ್ ತಗೊಂಬಂದ್ರೆ ಎಲ್ಲಾ ಬಡದಾಡಿ ಕಸ್ಕೊಂಡ್ ತಿಂತಿರ್ತೀವಿ.
ಹೌದು.
ಹಂಗ ಆ ತರ ಒಂದು ಒಂದು ಬಾಂಧವ್ಯ ಇರುತ್ತೆ.
ಹಾ ಇರ್ತದೆ.
ಆ ಆ ತರ ಒಂದು ಬಾಂಧವ್ಯ ಇದ್ದಾಗ ನಮಗ ಅದೊಂದು ಆ ನಮ್ಮ ಸಹಚರ ಯಾರಾದ್ರೂ ಸ್ವಲ್ಪ ಏನಾದ್ರು ಗಾಯ ಆದ್ರೆ, ಇಲ್ಲಾಂದ್ರೆ ಏನಾದ್ರು ಸ್ವಲ್ಪ ಹುತಾತ್ಮರಾದ್ರಂದ್ರೆ ನಮಗೆ ಬಾ ಅದು ಬಹಳ ಕಷ್ಟದ ವಿಷಯ ಸರ್, ಅದನ್ನ ಹೇಳಕ್ಕೆ ಆಗಲ್ಲ ಅಂತ ಒಂದು ಮನೋಭಾವನೆ ಇರುತ್ತೆ.
ಹ್ಮ್ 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 ಹ್ಮ್
ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರೆ, ಆ ನಮ್ಮ ಸ್ನೇಹಿತ ಒಬ್ಬ ಟ್ರೈನಿಂಗ್, ನಾವು ವರ್ಷ ಟ್ರೈನಿಂಗ್ ಮಾಡ್ತಿರ್ತೀವಿ.
ಹ್ಮ್
ಆ ಟ್ರೈನಿಂಗ್ ಮಾಡುವಲ್ಲಿ ಬಾಂಬ್ ಬ್ಲಾಸ್ಟಿಂಗ್ ಟೈಮ್ ಟೈಮ್ನಲ್ಲಿ ಏನೋ ಸ್ವಲ್ಪ ಮಿಸ್ಯೂಸ್ ಆಗಿ ಆ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೊಟ್ಟೆ ಹೊಟ್ಟಿಗೆ ಬಂದು ಸ್ಪ್ಲಿಂಗರ್ ಟಚ್ ಆಗುತ್ತೆ.
ಹ್ಮ್
ಅದು ಹರಿ ಹರಿದು ಪೂರಾ ಅವನು ಊಟ ಮಾಡಿದ್ದಂಥದ್ದು ಹೂ ಎಲ್ಲ ಹೊರಗಡೆ ಬೀಳುತ್ತೆ.
ಹಾ
ಆ ಅವನು ನಾನು ಒಂದೇ ಇದು ಅಂದ್ರೆ ಜಾಯ್ನಿಂಗ್ ಒಮ್ಮೆ, ಹಿಂಗಾಗಿ ಟ್ರೈನಿಂಗ್ ಒಮ್ಮೆ ಮಾಡಿದ್ವಿ.
ಹ್ಮ್
ಅದು ಒಂದು ಒಂದೇ ಒಳ್ಳೆ ಬಾಂಧವ್ಯ ಬೆಳೆದಿತ್ತು. ನನಗೆ ಫುಲ್ ಕಣ್ಣಾಗ ನೀರು ಬಂದ್ಬಿಟ್ಟು, ಆ ಕಣ್ಣಾಗ ನೀರು ಬಂದು
ಹ್ಮ್ ನಿಮ್ಮ ಎದುರಿಗೆ ನಡೆದ ಘಟನೆ ಇದು?
ಈ ಎದುರಿಗೆ ಅಂತಂದ್ರೆ ನಾವು ಸ್ವಲ್ಪ ದೂರ ಇದ್ವಿ.
ದೂರ ಇರ್ತಾರೆ.
ಅವರು ಅಲ್ಲಿ ಟ್ರೈನಿಂಗ್ ಹೋದಾಗ ಆಗಿತ್ತು.
ಹ್ಮ್
ನಾನು ಮತ್ತೆ ಅವ್ರಿಗೆ ಅವ್ರು ಕ್ಲಿಯರ್ ಆಗ್ಲಿ ಅಂತಂದು ನಾವು ದೇವರಲ್ಲಿ ಬೇಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಹನುಮ ಹನುಮಾನ್ ಹನುಮಂತನ ದೇವರಿತ್ತು, ಆ ಪವರ್ಫುಲ್ ಹನುಮಂತನ ದೇವರಿತ್ತು.
ಹ್ಮ್
ಅಲ್ಲಿ ಹೋಗಿ ಬೇಡ್ಕೊಂಡಿದ್ದೆ, ದೇವ್ರೇ ನನ್ನ ಫ್ರೆಂಡ್ ಆ ಚೆನ್ನಾಗಿ ಬಂದಂದ್ರೆ ನೀನು ನೂರ ಒಂದ್ ಕಾಯಿ ಹೊಡಿತೀನಪ್ಪ ಅಂತ.
ಹ್ಮ್ ಹ್ಮ್ ಹಬ್ಬ. ಹಾ ಹಾ ಅವ್ರು ಹುಷಾರಾದ್ರೆ ಹ್ಮ್
ಅದೇ ತರ ಅವ್ನು ಕ್ಲಿಯರ್ ಹುಷಾರಾಗಿ ಬಂದ, ಅವ್ನು ಕರ್ಕೊಂಡೆ ಹೋಗಿ ನೂರ ಒಂದ್ ಕಾಯಿ ಹೊಡೆದಿದ್ದೆ.
ಹೊಡೆದು ಬಂದು ಅನುಭವ.
ಇದು ಒಂದು ಅನುಭವ. ಅದೇ ಆ ಒಂದು ಸಮಯದಲ್ಲಿ ಆ ನಮ್ಮ ದಾವಣಗೆರೆ ಒಂದು ಹುಡುಗ ಸಮೀ ಜಮೀರ್ ಅಂತಂದು ಅವನು ಹುತಾತ್ಮ ಆದ ಸರ್.
ಹ್ಮ್ ಹ್ಮ್
ಅದೇ ಅದೇ ಬಾಂಬ್ ಬ್ಲಾಸ್ಟ್ ಮೇಲೆ ಅದು ಬಹಳ ನೋವಾಯ್ತು.
ಭಾಳ ನೋವು ಅದು. ಹ್ಮ್
ಅದು ಇನ್ನೂ ಚಿಕ್ಕ ಹುಡುಗ, ನಮ್ಗೆ ಜೂನಿಯರ್, ಬಹಳ ನೋವಾಯ್ತು ಪಾಪ.
ಹ್ಮ್ ಹ್ಮ್
ಮಕ್ಕಳು ಇನ್ನೂ ಎರಡು ವರ್ಷದ ಮಗು ಇತ್ತು ಅವ್ರ ಮಗು.
ಹ್ಮ್
ಆ ಅದು ಬಹಳ ಕಷ್ಟ. ಅದೊಂದು ವಿಷಯ ನೆನೆಸ್ಕೊಂಡ್ರೆ ಈಗೂ ಮೈ ಜುಮ್ ಅನ್ನುತ್ತೆ.
ಭಾಳ ಮೈ ಜುಮ್ಮತ್ತ.
ಅದೇ ತರ ಇನ್ನೊಂದು ಆಯ್ತು.
ಹ್ಮ್ ಏನಾಯ್ತು ಹೇಳ್ರಿ?
ಆ, ನಮ್ಮ ಅಸ್ಸಾಂದಲ್ಲಿರುವಾಗ ಆ, ನಾನು ನಮ್ಮ ಕನ್ನಡದವರು ಮೂರ್ ನಾಲ್ಕು ಜನ ಇದ್ವಿ ನಾವು.
ಹ್ಮ್. ಹ್ಮ್. ಹ್ಮ್.
ಆದ ಒಂದು ಗಾಡಿಯಲ್ಲಿ ಹೋಗ್ಬೇಕಾಗಿತ್ತು.
ಹ್ಮ್.
ನಾನು ಇಲ್ಲಿ ರಜೆಗೆ ಬರೋ ಕಾರಣದಿಂದ ನಾನು ನಾನು ಹೋಗ್ಲಿಲ್ಲ ಆ ಗಾಡಿಯಲ್ಲಿ.
ಹ್ಮ್.
ಆ ಗಾಡಿ ಹೋಯ್ತು. ಅಹ್ ಅಸ್ಸಾಂದಲ್ಲಿ ಮೇಲಿಂದ ಬ್ರೇಕ್ ಫೇಲ್ ಆಗಿ ಒಂದು ಕಿಲೋ ಕಿಲೋಮೀಟರ್ ಕೆಳಗಡೆ ಬಂದ ಬಿತ್ತು.
ಅಬ್ಬಾಬ.
ಜಸ್ಟ್ ಮಿಸ್. ನಾನು ಅದ್ರಲ್ಲಿ ಹೋಗಿದ್ರೆ ನಾವು ಆ, ಇರ್ತಿದ್ವಲ್ಲ, ಆ ದೇವರಿಗೆ ಗೊತ್ತು.
ಹ್ಮ್.
ಆ, ಕಳ್ಕೊಂಡು ಅದರಲ್ಲಿ ಇಬ್ರು ಮೂ- ಇಬ್ರು ಆ, ಜೀವಂತ ಇದ್ರು.
ಅವರೆಲ್ಲ ಅವ್ರನ್ನೆಲ್ಲ ಕಳ್ಕೊಂಡ್ರಿ ನೀವು? ಹ್ಮ್.
ಆದ್ರೆ ಉಳಿದ ಜನ ಆ, ಒಂದು ಯೋ ಐದ್ ಜನ ಆ, ಹುತಾತ್ಮರಾದ್ರು.
ಹ್ಮ್. ಅಬ್ಬಾ.
ಅದರಲ್ಲಿ ನಮ್ಮ ಕನ್ನಡ ಕನ್ನಡದ ಕನ್ನಡದ ಒಬ್ಬ ಇದ್ದ, ಆ, ಬಸವರಾಜ್ ಅಂತಂದು, ಆ, ಇಲ್ಲಿ ಗದಗ ಡಿಸ್ಟಿಕ್ನವನು.
ಕರ್ನಾಟಕದ ಒಬ್ಬ. ಹ್ಮ್. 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 ಹ್ಮ್.
ಅವಂದು ಬಾಳ ಅದು ಒಂದು ವಿಷಯ. ಯಾಕಂದ್ರೆ ನನ್ನ ಕಣ್ಣು ನಾನೇ ಈ ಹತ್ತಿದ ನನ್ನ ಮುಂದೆ ಹತ್ತಂತ ವಾಹನ ಬಿದ್ದು ಅದು ಒಂದು ಬಹಳ ನ- ಏನಪ್ಪಾ ಇದು, ನನ್- ನಾನು ನಾವು ಅದ್ರಲ್ಲಿ ಹೋಗಿದ್ರೆ ನಾವು ಹೋಗ್ತಿದ್ವಲ್ಲೋ ಅಂತಂದು ಒಂದು ಅದು ಅದು ಒಂದು ಮರೆಯಲಾರದಂತ ಒಂದು ಘಟನೆ ಸರ್ ಅದು.
ಅದ ಅದ ನೀವು ಹತ್ತಬೇಕಾದಂತ ವಾಹನ ಬಿದ್ದೈತಿ ಅಂದ ನೀವು ಕೇಳಿದಾಗ ನಿಮಗೇನ್ ಅನಿಸ್ತಾ ಅವಾಗ? ನೋವು. ಮರೆಯಲಾರದ ಘಟನೆ. ಹ್ಮ್ ಹ್ಮ್ ಹ್ಮ್.
ಒಂದು ಕಿಲೋಮೀಟರ್ ಮೇಲಿಂದ ಬಿತ್ತು.
ಅವಾಗ
ಆದ್ರೆ ಬು- ಒಂದ್ ಆ ಗಾಡಿ ಏನು ಉಳಿದಿದ್ದಿಲ್ಲ, ಡ್ರೈವರ್ ಮಾತ್ರ ಸೀಟ್ ನಲ್ಲಿ ಹಿಂಗ್ ಹಿಡ್ಕೊಂಡು
ಅಲ್ಲ, ನೀವು ಹೇಳೋದ್ ಪ್ರಕಾರ ನಾವು ಬದುಕಿ ಬಂದೀವಿ ಅನ್ನೋದಕ್ಕಿಂತ ಒಳ್ಳೆ ಸ್ನೇಹಿತರು ಕಳ್ಕೊಂಡಿವಲ್ಲ ಅನ್ನೋ ನೋವು ಭಾಳ ಕಾಡ್ತದೆ.
ಕಳ್ಕೊಂಡು ಅದು ಅಂತ ಬಹಳ ನೋವು ಸರ್ ಅದು.
ಹ್ಮ್.
ಅದು ಅಂದ್ರೆ ನೋವು ಕಾಡ್ತಿರುತ್ತೆ. ಯಾಕಂದ್ರೆ ನಾವು ಸೈನಿಕರಾಗಿವಲ್ಲ, ನಮ್ಮ ಸ್ನೇಹಿತರ ಆತ್ಮೀಯ ಬಾಳ ಜೀವಕ್ ಜೀವ ಕೊಡುವಂತ ಸ್ನೇಹಿತರಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಅದು ಅಂತ ಅದು ಬಹಳ ನೋವು ಅದು.
ನೋವು.